ನಾನು ಜೆ ಡಿ ಯು ಪಕ್ಷದ ಅಧ್ಯಕ್ಷನಾಗಿ ಹಾಗೆ ಮಾಜಿ ಎಮ್ ಎಲ್ ಎ ಆಗಿ ಒಂದು ಐವತ್ತು ಸಾವಿರ ರೂಪಾಯಿ ಪೆನ್ಷನ್ನು ತಗೊಂತಾ ಇರೋದ್ರಿಂದ ಈ ಬ ಈ ರಾಜ್ಯದಲ್ಲಿ ಯಾರೇ ಏನೇ ಸಮಸ್ಯೆಗಳು ಇದ್ದಾವೆ, ಚಾಲೆಂಜ್ಗಳಿದಾವೆ, ಸಮಸ್ಯೆಗಳು ಅನ್ನೋದಕ್ಕಿಂತ ಯಾವುದೇ ಥರದ ಸವಾಲುಗಳಿದ್ದಾವೆ ಅಂತಂದರೆ ಅವಕ್ಕೆ ಸ್ಪಂದಿಸಬೇಕಾದಂಥದ್ದು ನನ್ನ ಕರ್ತವ್ಯ ಅಂದ್ಕೊಂಡು ನಾನು ಇಂಥ ಯಾರೇ ಕರೆದ್ರೂ ಕೂಡ ಅದಕ್ಕೆ ಸ್ಪಂದಿಸುವಂಥ ಕೆಲಸ ಆ ಜೆ ಡಿ ಯು ಪಕ್ಷದ ಅಧ್ಯಕ್ಷನಾಗಿ ಮತ್ತು ಮಾಜಿ ಶಾಸಕನಾಗಿ ಮಾಡ್ತಾಯಿದ್ದೀನಿ. ಇಲ್ಲಿ ಅತಿಥಿ ಉಪನ್ಯಾಸಕರಿಗೆ ಸಾಕಷ್ಟು ಒಂಥರ ಅಗೌರವ ತೋರಿಸೋವಂಥ ಒಂದು ವ್ಯವಸ್ಥೆ ಇದೆ. ಇದರೊಳಗೆ ನಾನು ಮೊದಲೇ ಇಲ್ಲಿ ಉಪನ್ಯಾಸಕರಿಗೂ ಹೇಳಿದ ಹಾಗೆ ಈಗ ಸರ್ಕಾರಗಳೇ ಅಸಹಾಯಕ ಸ್ಥಿತಿ ಒಳಗೆ ಏನಿದ್ದಾವೆ, ಆ ಸರ್ಕಾರಗಳು ಒಂದು ಪವರ್ಫುಲ್ ಆಗಿರುವಂಥ ಸರ್ಕಾರಗಳು. ಯಾರೇ ಜನರು ನಮಗೇನೋ ಒಂದು ಸಮಸ್ಯೆ ಇದೆ, ನಮಗೇನೋ ಒಂದು ಸವಾಲಿದೆ, ಚಾಲೆಂಜ್ ಇದೆ ಅಂತಂದರೆ ಅದನ್ನು ಬಗೆಹರಿಸುವಂಥ ಶಕ್ತಿ ಸರ್ಕಾರಗಳಿಗಿರ್ಬೋದು. ಆದರೆ ಈಗಿರುವಂಥ ಸರ್ಕಾರಗಳು ದುರ್ಬಲ, ನಿರ್ಬಲ, ಅವೇನು ಆ ಥರ ಪದಗಳೇನು ಹೇಳ್ಬೋದು, ಆ ಥರದ ಸರ್ಕಾರಗಳಿದ್ದಾವೆ. ಎಲ್ಲರಿಗೂ ಒಂದು ಎಚ್ಚರಿಕೆ ಬರಲಿ. ವಿಶೇಷವಾಗಿ ಇಂಥ ಸರ್ಕಾರಗಳನ್ನ ಮಾಡ್ತಾ ಇರೋಂಥ ನಮ್ಮ ಸಾಮಾನ್ಯ ಜನರೇನಿದ್ದೇವೆ ನಾವೆಲ್ಲರೂ.
ಸರ್, ಈಗಾಗಲೇ ನಾನು ಡಾಕ್ಟರ್ ನಾಗರಾಜ್ ಅಂತ ನಿಮಗೆಲ್ಲ ಗೊತ್ತಿದೆ, ಮಾಲೂರು ಜೆ ಡಿ ಯು ರಾಜ್ಯ ಯುವ ಘಟಕದ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸುತ್ತದೆ. ಜೊತೆಗೆ ಈ ಸರಿ ಆಗ್ನೇಯ ಪದವೀಧರ ಕ್ಷೇತ್ರದ ಅಭ್ಯರ್ಥಿನೂ ಸಹ ಹೌದು. ಬಟ್ ನಾನು ಈ ಬರೀ ಈಗ ಚುನಾವಣೆ ಪರ್ಪಸ್ಗೋಸ್ಕರ ನಾನು ಬಂದು ಇವರಿಗೆ ಬೆಂಬಲ ಕೊಡ್ತಾ ಇಲ್ಲ. ನಾನು ಎರಡ್ ಸಾವಿರದ ಹದಿನಾಲ್ಕರಿಂದನೂ ಸಹ ನಾನು ನಿರಂತರವಾಗಿ ಅತಿಥಿ ಉಪನ್ಯಾಸಕರ ಹೋರಾಟದಲ್ಲಿ ನಾನು ಪಾಲ್ಗೊಳ್ತಾ ಇದ್ದೀನಿ. ಮತ್ತೆ ಕೆಲವೊಂದು ಸಮಸ್ಯೆಗಳಿಗೂ ನಾನು ಸಾಥ್ ಕೊಟ್ಟು ಸಹ ಅವರಿಗೆ ಕೆಲವೊಂದು ವಿಷಯಗಳಲ್ಲಿ ಸ್ವಲ್ಪ ಸ್ಯಾಲರಿ ಹೈಕ್ ಮಾಡೋ ವಿಷಯದಲ್ಲೂ ಸಹ ನಾವು ಹೋರಾಟ ಮಾಡಿದಾಗ ಸಹ ಅವ್ರಿಗೊಂದು ಫಲಕಾರಿಯಾಗಿದೆ. ಇದೊಂದೇ ಅಷ್ಟೇ ಅಲ್ಲ, ಯಾಕಂದ್ರೆ ಅವ್ರಿಗೆ ಇದು ಬರೀ ಪ್ರತಿ ವರ್ಷನೂ ಪಾಪ ಇದೇ ಆಗಿದೆ. ಅವ್ರಿಗೆ ಏನೋ ಏನೋ ಒಂದು ಸಮಸ್ಯೆ ಏನೋ ಒಂದು ಸಮಸ್ಯೆ ಬರ್ತಾನೆ ಇದೆ. ಬಟ್ ಸರ್ಕಾರಗಳು ಏನ್ ಮಾಡ್ಬೇಕಂದ್ರೆ ಇದಕ್ಕೆ ಕಾಯಂ ಭದ್ರತೆ ಮಾಡಬೇಕು, ಮತ್ತೆ ಅವ್ರಿಗೆ ಸೇವಾ ಭದ್ರತೆಯನ್ನು ಕಲಿಸ್ಕೊಡ್ಬೇಕು. ಇಂಪಾರ್ಟೆಂಟ್ ಅವ್ರಿಗೆ ಸೇವಾ ಭದ್ರತೆ ಕಲಿಸ್ಕೊಡ್ಬೇಕು. ಈ ಒಂದು ನಿಟ್ಟಿನಲ್ಲಿ ಇವತ್ತು ಏನು ನಮ್ಮ ಒಂದು ರಾಜ್ಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಏನು ಹಮ್ಮಿಕೊಂಡಿದ್ದಾರೆ, ಆ ಹೋರಾಟಕ್ಕೆ ನಮ್ಮ ಜೆ ಡಿ ಯು ಪಕ್ಷದ ರಾಜ್ಯಾಧ್ಯಕ್ಷರಾದ ಮಾಜಿ ಶಾಸಕರಾದ ಮತ್ತೆ ಮಾಜಿ ಮುಖ್ಯಮಂತ್ರಿಗಳ ಮಗ ಆದಂಥ ಮಹಿಮಾ ಪಟೇಲ್ ಸರ್ ಅವರು ಬಹಳಷ್ಟು ಬೆಂಬಲ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಇವತ್ತಿಲ್ಲಿ ಬಂದು ಅವ್ರಿಗೆ ಬೆಂಬಲ ಘೋಷಣೆ ಮಾಡೋದ್ರ ಜೊತೆಗೆ ಮುಂದಿನ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ದಯವಿಟ್ಟು ಇದನ್ನ ಬಹಳ ಸೀರಿಯಸ್ ಆಗಿ ಪರಿಗಣಿಸಬೇಕು. ಆಮೇಲೆ ಅವ್ರಿಗೆ ಆದಷ್ಟು ಒಳ್ಳೇದನ್ನ ಮಾಡೋದ ರೀತಿಯಲ್ಲೇ ಸರ್ಕಾರಗಳು ನಿರ್ಣಯ ತಗೊಳ್ಬೇಕು. ಈ ಒಂದು ನಿಟ್ಟಿನಲ್ಲಿ ಈಗಾಗಲೇ ಮಹಿಮಾ ಪಟೇಲ್ ಸರ್ ಅವರು ನಮ್ಮ ಹೊರಟಿಯವರ ಹತ್ರ ಮಾತಾಡಿದ್ದಾರೆ. ಅದು ನಾಳೆ ಒಂದು ಹನ್ನೊಂದು ಗಂಟೆಗೆ ಅವರು ಅವರ ಕಚೇರಿಯಲ್ಲಿ ಮಾತುಕತೆಗೆ ಬನ್ನಿ ಅಂತ ಹೇಳಿದರೆ, ಅವ್ರ ಮುಖಾಂತರ ಮಾತುಕತೆ ಆಗಿದ ಮುಖಾಂತರ ಮತ್ತೆ ಹೈಯರ್ ಎಜುಕೇಶನ್ ಮಿನಿಸ್ಟರ್ ಆದ ಎಂ ಸುಧಾಕರ್ ಅವರು ಈಗ ಬಂತರ ಅಂತೇಳಿ ಈಗ ಎಲ್ಲರ ಮುಖಾಂತರ ಈಗ ಅವರ ಪಿ ಎ ಮುಖಾಂತರ ನಾವು ಒಂದು ಮಾಹಿತಿಯನ್ನು ಪಡ್ಕೊಂಡಿದ್ವಿ. ಅದಾದ ನಂತರ ಅವ್ರು ಬಂದಿದ ತಕ್ಷಣ ನಾವೇನ್ ಮಾಡ್ತೀವಿ, ಒಂದು ಟೀಮನ್ನ ಇವರ ಅತಿಥಿ ಉಪನ್ಯಾಸಕರ ಒಂದು ಟೀಮನ್ನು ಕರ್ಕೊಂಡು ನಿಯೋಗವನ್ನು ಮಾಡಿ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಕೂತ್ಕೊಂಡು ಆದಷ್ಟು ಇವರು ಎಷ್ಟು ಪರಿಹಾರ ಏನು ಸಾಧ್ಯತೆಯೋ ಅದನ್ನೆಲ್ಲ ಸಾಧ್ಯತೆ ಮಾಡೋಕ್ಕೆ ನಾವೆಲ್ಲ ಪ್ರಯತ್ನ ಪಡ್ತಾ ಇದೀವಿ. ಒಂದು ವೇಳೆ ಆಗಿಲ್ಲ ಅಂದ್ರೆ ಉಗ್ರವಾದ ಹೋರಾಟವನ್ನು ಮಾಡೋಕ್ಕೆ ನಾವೆಲ್ಲ ರೆಡಿ ಇರ್ತೀವಿ. ದೊರಕಲೇಬೇಕು. ಇದು ಒಂದು ನಮ್ಮ ಪಕ್ಷದ ಒಂದು ಬೇಡಿಕೆ ಮತ್ತು ಮೈ ಪಟೇಲರ ಒಂದು ಆಗ್ರಹ ಸರ್.